ನಮಸ್ಕಾರ, mirle nammuru ಚಾನಲ್ಗೆ ಸ್ವಾಗತ. ನಾನು ಮಂಜುನಾಥ್ mirle. ಅಕ್ಕ ಅನು ಅವರು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಚಿಕ್ಕಬೆಡಗಿ ಗ್ರಾಮದವರು. 2018ರಲ್ಲಿ ಬೆಂಗಳೂರಿಗೆ ಬಂದಾಗ ಅಕ್ಕ ಅನು ಅವರು ಕನ್ನಡ ಪರ ಹೋರಾಟಗಳಲ್ಲಿ ಭಾಗವಹಿಸಿದವರು. 2019ರಲ್ಲಿ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಲಿಂಗಾಪುರ ಶಾಲೆಗೆ ಮೊದಲ ಬಣ್ಣ ಹಚ್ಚುವ ಕಾಯಕಲ್ಪದೊಂದಿಗೆ ಶುರು ಮಾಡಿದ ಅಕ್ಕ ಅನು ಅವರ ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನ, ಅದರ ಜೊತೆಗೆ ಕಾಡು ಉಳಿಸಿ ನಾಡು ಬೆಳೆಸಿ ಅಭಿಯಾನ, ಸ್ವಚ್ಛ ಭಾರತ ಅಭಿಯಾನ, ಪುರಾತನ ದೇವಾಲಯಗಳನ್ನು ಸ್ವಚ್ಛಗೊಳಿಸಿ ನವೀಕರಣಗೊಳಿಸಿದ ಅಕ್ಕ ಅನು ಅವರು ತನಗಾಗಿ ಏನನ್ನು ಬಯಸದ ಅಕ್ಕ ಅನು ಅವರು ಸಮಾಜಕ್ಕೆ ಮಾದರಿಯಾಗಿ ಈಗ ಇದ್ದಕ್ಕಿದ್ದಂತೆ ಎಲ್ಲ ಕೆಲಸ ಕಾರ್ಯಗಳನ್ನು ನಿಲ್ಲಿಸಿದ್ದಾರೆ. ಅಕ್ಕ ಅನು ಅವರು ಯಾವ ಕಾರಣಕ್ಕೆ ತಮ್ಮ ಕಾಯಕಲ್ಪವನ್ನು ನಿಲ್ಲಿಸಿದರು, ಅವರು ಈಗ ಹೇಗಿದ್ದಾರೆ ಎನ್ನುವುದು ಕೂಡ ಅಕ್ಕ ಅನು ಅವರೇ ಹೇಳಬೇಕು. ಅಕ್ಕ ಅನು ಅವರು ಬಣ್ಣ ಹಚ್ಚುವ ಕಾರ್ಯದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಹಲವು ವರ್ಷಗಳ ಕಾಲ ಕರ್ನಾಟಕದ ಎಲ್ಲ ಕಡೆಗಳಿಗೂ ಸಂಚರಿಸಿ ಕನ್ನಡವನ್ನು, ಕನ್ನಡ ಶಾಲೆಗಾಗಿ ಜೀವನ ಪೂರ್ತಿ ನಿಂತವರು. ಒಂದು ಸಾರಿ ಆರೋಗ್ಯದ ಸಮಸ್ಯೆಯಿಂದ ಶಾಲೆಗಳಿಗೆ ಬಣ್ಣ ಹಚ್ಚುವ ಕೆಲಸವನ್ನು ನಿಲ್ಲಿಸಿದರು. ಆದರೆ ಅಕ್ಕ ಅವರು ಮತ್ತೆ ಶಾಲೆಗಳಿಗೆ ಬಣ್ಣ ಹಚ್ಚಲು ಬರಲೇ ಇಲ್ಲ. ಅಕ್ಕ ಅನುವರು ಮತ್ತೆ ಕನ್ನಡ ಕಟ್ಟುವ ಕೆಲಸಕ್ಕೆ ಬರುವರೇ? ಅಕ್ಕ ಅನುವರು ಕನ್ನಡ ಶಾಲೆಗಳಿಗೆ ಕಾಯಕಲ್ಪ ಕಟ್ಟುವ ಕೆಲಸಕ್ಕೆ ಮುಂದಾಗುವರೇ? ಕಾದು ನೋಡಬೇಕು. ಹೆಣ್ಣು ಮಕ್ಕಳೆಂದರೆ ಅಕ್ಕ ಅನು ಅವರ ರೀತಿ ಇರಬೇಕೆಂದು ಎಷ್ಟೋ ತಾಯಂದಿರು ಹಂಬಲಿಸಿದ ರೀತಿಯೂ ಕೂಡ ಇದೆ. ಇನ್ನು ಮುಂದಾದರೂ ಈ ವಿಡಿಯೋವನ್ನು ನೋಡಿದರೆ ಅಕ್ಕ ಅನು ಅವರು ಮತ್ತೆ ಶಾಲೆಗಳಿಗೆ ಬಣ್ಣ ಹಚ್ಚುವ ಕೆಲಸಕ್ಕೆ ಮುಂದಾಗಲಿ, ಕನ್ನಡ ಕಾಯುವ ಕೆಲಸಕ್ಕೆ ಸಿದ್ಧರಾಗಲಿ, ಕನ್ನಡ ಕಟ್ಟಡಗಳ ಜೊತೆ ಕನ್ನಡಕ್ಕಾಗಿ ಹೋರಾಡಲಿ ಎಂದು ಎಲ್ಲರೂ ಕೇಳಿಕೊಳ್ಳೋಣ. ಧನ್ಯವಾದಗಳು.